ತವ್ರ ಮನೆಗೆ ಹೋದ್ರೆ ಏನು ಖುಷಿ? ನಮ್ಮ ಮನೆಯವ್ರ ಹೊಟ್ಟೆ ಹುಳ ಕಡಿಯಾಕತ್ತಾವ ಈಗ. ಹ್ಞೂ. ಹಾಡು ಇನ್ನೊಮ್ಮೆ ಹಾಡ ಹೆಂಗೆ ಹಾಡ್ತೀನಿ ನೋಡ್ತೇನೆ ನಾನು. ಅದಲ್ಲಿ.
ಹೋದ್ರೆ I am happy. ಖುಷಿ. ಫುಲ್ ಖುಷಿ.
ಹ್ಞೂ, ಮತ್ತು?
ಡಬಲ್ ಧಮಾಕ್, ಡಬಲ್ ಧಮಾಕ್.
ಮತ್ತು?
ಹಂಗೆ ಹೆಂಡತಿ ತವ್ರ ಮನೆಗೆ ಹೋಗು, ಫುಲ್ ಖುಷಿ, I am ಖುಷಿ, ಡಬಲ್ ಧಮಾಕ್ ನಮ್ಗೆ. ಯಾಕಂತಂದ್ರೆ ಅದು ಬೇರೆನೇ ಡಬಲ್. ಎಪ್ಪತ್ತಿಗೆರ ಬಾ, ಎಪ್ಪತ್ತಿಗೆರ ಮುನ್ನು, ಎಪ್ಪತ್ತಿಗೆರ.
ಬೆಳತನ ತಿರ್ಗಾಕ.
ಕೇಳಂದ್ರೆ ಮಕ್ಕಳು ಅದನ್ನ ತಗೋ, ಬಾಟ್ಲಿ ತುಂಬದನ್ನ ಮಗತ್.
ತೊಳೆದೇನು ತುಂಬಲಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ನೋಡ್ಕೊಂಬರೋಣಂತ ಬರ್ರಿ. ಅದಕ್ಕಿಂತ ಮೊದಲು ವಿಡಿಯೋ ಯಾರೆಲ್ಲ ನೋಡಾಕತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನಿಲ್ಲೇ ತುಪ್ಪ ಕಾಸ್ಬೇಕಂತೇಳಿ ಬೆಣ್ಣಿನ ತೊಳ್ಕೊಳಕತ್ತೀನಿ. ನಾವು ಹಾಲು ಹಾಕ್ತೀವಲ್ಲ, ಹಾಗಾಗಿ ದಿನ ದಿನ ಮಜ್ಜಿಗೆ ಕಡೆಯಂಗಿಲ್ಲ. ಮನೆಗೆ ಒಂದು ದಿವಸ ಹಾಲು ಇಟ್ಕೊಳ್ಳೋದ್ರಿಂದ ಏನಕ್ಕೆ ಅಂದ್ರೆ ಕೆನಿ ಭಾಳ ಇರಂಗಿಲ್ಲ. ಹಾಗಾಗಿ ನಾನು ಫ್ರಿಜ್ ಒಳಗೆ ತೆಗೆದಿಟ್ಟಿರ್ತೀನಿ. ಒಂದಿಟ್ಟು ಭಾಳ ಆಗೋಣಂತಲಿನ ದೇವ್ರಿಗೆ, ಮತ್ತು ದೇವ್ರಿಗೆ ಇರಲಿಲ್ಲ ಅಂದ್ರೆ ದೇವ್ರಿಗೆ ಕಾಸಿಡ್ತೀನಿ, ಮತ್ತು ನಮಗೆ ತಿನ್ನಾಕಿರ್ಲಿಲ್ಲ ಅಂದ್ರೆ ನಮ್ಗೆ ಕಾಸಿಟ್ಕೋತೀನಿ. ನಾವು ಬೆಣ್ಣಿನ ಏನು ಹಿಂಗೆ ತೆಗೆದಿಟ್ಟಿರ್ತೇವಲ್ಲ, ಒಂದು 2-3 ಸಲ ನೀರು ಹಾಕೊಂಡು ಸ್ವಚ್ಛಂಗೆನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂಡು ತೊಳ್ಕೊಬೇಕು. ನಿಮ್ಗೆ ಕ್ಲಿಯರ್ ಆಗಿ ಕಾಣ್ಸಾಕತೈತೆ ಅಂತೇಳಿ ನಾನು ಅನ್ಕೊಳಕತ್ತೀನಿ. ಅದು ಕಡಗೋಲ್ ದಾರ ಹಳೇದಾಗೈತಲ್ಲ, ಹಾಗಾಗಿ ಅದ್ರದ್ದು ಎಳೆ ನೋಡ್ರಿ ಇದು.
ನಾನು ಯಾವಾಗಲೂ ಬೆಣ್ಣೆ ಕಾಸ್ಬೇಕಾದ್ರೆ ಮೊದಲು 2-3 ಸಲ ತೊಳ್ಕೊತೀನಿ, ಸ್ವಚ್ಛಂಗೆ ತೊಳ್ಕೊಂಡು ಆಮ್ಯಾಗನ್ನ ಬೆಣ್ಣೆ ಕಾಸ್ಕೋತೀನಿ. ನಾವು ಇದನ್ನ ವರ್ಷ 2 ವರ್ಷದವರೆಗೂ ಇಡ್ಬೋದು, ಏನೂ ಆಗಂಗಿಲ್ಲ. ನಾವು ಹಳೆ ತುಪ್ಪನ ಎಷ್ಟು ಯೂಸ್ ಮಾಡ್ತೇವಲ್ಲ ಅಷ್ಟು ಒಳ್ಳೇದು. ಇವತ್ತಿನ ಮಜ್ಜಿಗೆ ಕಡಿಯೋಕೆಲ್ಲ ರೆಡಿ ಮಾಡಿಟ್ಟೇನೆ, ಇನ್ನೂ ಮಜ್ಜಿಗೆ ಕಡಿಯೋಕೆ ಕಡ್ದಿಲ್ಲ. ಇದನ್ನ ತೊಳ್ಕೊಂಡಂದ್ರೆ ಇದು ಸ್ವಲ್ಪ ಜಾಸ್ತಿ ದಿನದ ಐತಲ್ಲ, ಇದನ್ನ ತೊಳ್ಕೊಂಡಂದ್ರೆ ಅದು ಫ್ರೆಶ್ ಬೆಣ್ಣೆ ಇರ್ತೈತಿ, ಅದನ್ನೇನು ತೊಳ್ಕೊಳ್ಳೋವಂಥದ್ದು ಇರಂಗಿಲ್ಲ. ಅದನ್ನ ಹಂಗೆ ಡೈರೆಕ್ಟ್ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಜ್ಜಿಗೆ ಅಂಶ ಇತ್ತಂದ್ರೆ ಅದನ್ನ ತಕ್ಕೊಳ್ಳೋದಷ್ಟ. ಮತ್ತು ನಾವು ಹಿಂಗೆ ಇದನ್ನ ತೊಳಿತೇವಲ್ಲ, ನಾವು ಏನು ಮಾಡ್ತೇವೆ ಅಂದ್ರೆ ಮಜ್ಜಿಗೆ ಕಡಿಬೇಕಾದ್ರೆ ಬೋಗಾನಿಲ್ಲ ಸ್ವಚ್ಛಂಗೆ ತೊಳೆದು ಹಾಕಿರ್ತೇವೆ. ಅದ್ರೊಳಗೆ ಕೆಳಗೆ ಹಾಲು ಕಾಲು ಸುಟ್ಟಿರ್ತೈತಿಲ್ಲ, ಅದು ದಪ್ಪನ ಕೆನೆನೂ ಬಿಡ್ತೈತಿ. ದಪ್ಪನ ಕೆನೆ ಇತ್ತಂದ್ರೆ ಹಿಂಗೆ ತೊಳಿ ಮುಂದೆ ಬಿಡ್ತೈತೆ ಅದು, ಅಂದ್ರೆ ಬೆಣ್ಣೆ ಆಗ್ಲಾರ್ದು. ಈಗ ನಾವು ತುಪ್ಪ ಕಾಸಾಕತ್ತಂದ್ರೆ ಕೆಳಗೆ ತಳ ಭಾಳ ಹಿಡ್ದಿರ್ತೈತಿ ನೋಡ್ರಿ, ಭಾಳ ಹೊತ್ತು ಕರ್ರಗಾಗ್ಬಿಟ್ಟಿರ್ತೈತಿ. ನಾವೇನು ಅನ್ಕೋತೀವಿ ಅದು ಇದು ಅಂತ ಅನ್ಕೋತೀವಿ, ಬಟ್ ಇದು ಕೆನೆ ಬೆಣ್ಣೆ ಆಗ್ಲಾರ್ದ ಕೆನೆ ಏನಿರ್ತೈತಿಲ್ಲ ಅದದು ತಳ ಅಲ್ಲಿ ಮತ್ತೆ ಕಾಸ್ತಿರ್ತೇವಲ್ಲ, ಹಂಗೆ ಸುಟ್ಟು ಸುಟ್ಟದ ಅಲ್ಲಿ ತಳಕ್ ಬೋಗಾನಿ ತಳಕ್ಕೆ ಹತ್ಕೊಂಡ್ಬಿಟ್ಟಿರ್ತೈತಿ. ಅಷ್ಟೊಂದು ಏನು ಭಾಳ ಏನು ಇಲ್ಲ ಇದ್ರೊಳಗೆ. ಸಾಕು, ಎರಡು ಸಲ ನೀರು ಹಾಕಿ ತೊಳ್ಕೊಳ್ಳೋದು. ಈಗ ಮಜ್ಜಿಗೆ ಕಡಿತೀನಿ, ಮಜ್ಜಿಗೆ ಕಡೆದ ಆಮ್ಯಾಗ ಸಿಗ್ತೇನೆ ರೀ. ಇವತ್ತಿಂದ ಮಜ್ಜಿಗೆ ಕಡಿದಾತ. ಇನ್ನು ಬೆಣ್ಣೆ ಬಂದೈತೆ ನೋಡ್ರಿ. ಬೆಣ್ಣೆ ತೆಗಿಬೇಕಾಗಿ ಇಷ್ಟು ಬೆಣ್ಣೆ ಇದನ್ನ ತೆಗೆದು ಈ ಬೋಗಾನಿ ಒಳಗೆ ಹಾಕ್ಕೊಂಡು ತುಪ್ಪ ಕಾಸೋದು ನೋಡ್ರಿ. ಇವತ್ತಿನ ಪೂಜೆ ನಂದ ಮುಗೀತು ನೋಡ್ರಿ. ಕಾಮಾಕ್ಷಿ ದೀಪ ಹಚ್ಚೀನಿ. ನಾನು ಮೊನ್ನೆ ಒಂದು ಹೂವು ಪರಿಮಳ ಬರಾಕತೈತೆ ರಾತ್ರಿ ಅಂತನ್ನೆಲ್ಲ, ಈ ಹೂವು ನೋಡ್ರಿ, ಇದಕ್ಕೆ ಹಾಂ ಕಾಣಿಸ್ತೈತಲ್ಲ ಇದು, ಅಂದ್ರೆ ಹೂವಿನ ಹೆಸರು ನಂಗೆ ಗೊತ್ತಿಲ್ಲ ಯಾವ ಹೂವು ಅಂಥೇಳಿ. ಭಾಳ ಅಂದ್ರೆ ಭಾಳ ಪರಿಮಳ ಬರ್ತೈತೆ ಅದು. ಅಲ್ಲಿ ಪಲಾವ್ ಎಲೆ ಗಿಡ ಐತಲ್ಲ, ಅಲ್ಲಿ ಹೆಚ್ಚಾರ ನಮ್ಮ ಮನೆಯವ್ರು. ತುಪ್ಪ ಕಾಸಿದ್ನೆಲ್ಲ ಮೊದಲಿಂದ ತುಪ್ಪ ಇತ್ತು ಇದ್ರೊಳಗೆ, ಅದ್ರೊಳಗನ್ನ ಹಾಕೀನಿ. ಮತ್ತು ಇನ್ನೊಂದು ಡಬ್ಬಿ ಒಳಗೆ ಸ್ವಲ್ಪ ಇದು ಭಾಳ ಆಕೈತಂತ ಮತ್ತು ಇನ್ನೊಂದು ಡಬ್ಬಿ ಒಳಗೆ ಹಾಕಿಟ್ಟೇನಿ. ಈಗ ನೋಡ್ರಿ ತುಪ್ಪ ಕಾಸಿದ್ದು ಮನೆಯೊಳಗಿನ ಬೆಣ್ಣೆ ಇದೆ, ಆದರೂ ಇಷ್ಟೊಂದು ಇದು ಬಂದೈತಿ. ಇದು ಅದ ಹೇಳಿದ್ನಲ್ಲ, ಗಟ್ಟಿ ಕೆನೆ ಇರ್ತೈತೆ, ಕೆನೆ ಆಗಲಿ ಬೆಣ್ಣೆ ಆಗ್ಲಾರ್ದು ಇರ್ತೈತಲ್ಲ ಅದು ಇದು. ಇದೇನು ಮೊಸ್ರಿಗೆ ಹಾಕೋದು.
ಸಂಜೆನೆ ಶೇಂಗಾ ಕಾಳಿನ ಸಾರು ಕಾಸಿದ್ದೆ, ಶೇಂಗಾ ಕಾಳಿನ ಸಾರು ಐತಿ. ಈಗ ಚಪಾತಿ ಹಿಟ್ಟು ನಾದ್ಕೊಂಡು ಚಪಾತಿ ಮಾಡ್ಬೇಕು. ಇಲ್ಲಿ ಇವತ್ತು ಅಡುಗೆ ಒಳಗೆ ಮಾಡಾಕತ್ತೀನಿ. ಹಾಲು ಕಸಕ್ಕಿಟ್ಟಿದ್ದೆ. ಪೂಜೆ ಗೀಜೆ ಮಾಡ್ಬಿಡ್ದೆ. ಒಲೆ ಶಾಂತ ಆಗಿಬಿಟ್ಟೈತ್ರಿ. ಒಲೆ ಎಲ್ಲ ಸಾರಿಸ್ಕೊಂಡು ಒಲೆ ಪೂಜೆ ಮಾಡಿಕೊಂಡು ಒಲೆ ಹೊತ್ಸೇನಿ. ನಾನು ಇವತ್ತು ಊರಿಗೆ ಹೋಗ್ಬೇಕಾ, ಹಾಗಾಗಿ ಅಲ್ಲಿ ಹೊರಗಿನ ಕಿಚನ್ ತೆಗೆದ್ನಿ ಅಂದ್ರೆ ಇನ್ನೊಂದು ವಾರ ನಾನು ಬ್ಯುಸಿ. ಊರಿಗೆ ಹೋಗೋದು ಬರೋದು ಹೋಗೋದು ಬರೋದು ಇರ್ತೈತಿ. ಅದ್ರ ಸಂಬಂಧ ಹೊರಗಿನ ಕಿಚನ್ ತೆಗ್ದಿಲ್ಲ. ಯಾರು ಬಂದ್ರೆ ಹೊರಗೆ. ನಾನಿವತ್ತು ಹೋಳ್ಗೆ ತಗಡಿನೊಳಗೆ ಚಪಾತಿ ಮಾಡ್ತಿದ್ದೆ ನೋಡ್ರಿ. ಹಿಟ್ಟು ನಾದಿಟ್ಟಿದ್ನಿ, ಅದು ಸ್ವಲ್ಪ ಮೆದುವಾತ. ಹೋಳ್ಗೆ ತಗಡ್ನ್ಯಾಗ ನಾವು ಹಿಟ್ಟು ಹೋಳ್ಗೆ ಥರ ನಾದಕ್ಕೆ ಹೋಳ್ಗೆ ಕನಕದ ಹೋಳ್ಗೆ ಮಾಡಕ್ಕೆ ಕನಕ ಏನು ರೆಡಿ ಮಾಡ್ಕೋತೀವಲ್ಲ, ಆ ಥರ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಂಡು ಚಪಾತಿ ಮಾಡಿದಂದ್ರೆ ಎಷ್ಟು ಮಸ್ತ್ ಅಕ್ಕ ಗೊತ್ತೇನ್ರಿ.
ಹಿಂಗೈತಿ ನೋಡ್ರಿ ಚಪಾತಿ ಮಾಡೋ ವಿಧಾನ. ನಮ್ಮದು ತಿನ್ನೋ ವಿಧಾನ ಹಿಂಗೈತ್ರಿ.
ಊರಿಗೆ ಹೋಗ್ಲಾರ್ದ ನಾ ಮಕ್ಕೊಂಡಿದ್ ನಾನು. ನಮ್ಮ ಮನೆಯವ್ರು ಬಂದು ಎಬ್ಬಿಸಿ ಹೊತ್ತು ಹೊರಗೆ ಹಾಕಾಕತ್ತಾರ ನೋಡ್ರಿ.
ಹೌದು.
ಪಪ್ಪಿ ಬಾಯ್, ನಾ ಮತ್ತೆ ಊರಿಗೆ ಹೊಂಟೇನಿ. ನೀವು ಊಟ ಮಾಡಾಕ್ ಹೋಗ್ಬೇಡ, ಅನ್ನ ಮಜ್ಜಿಗೆ.
ಒಳಗೆ ಏನಿಲ್ಲ, ನೀನು ತಗೊಳ.
ಏನಿದೆ? ಸರಿ.
ಇದೇನು ತಗೊಂಡ್ ಏನ್ ಸೀರೆ ಅದು?
ಇದು.
ಹೊಸಾದ?
ಹ್ಞೂ.
ಅದ್ನ್ಯಾಕ್ ತಗೋತಿ ಈಗ?
ಇದನ್ನೊಂದು ಇದು ಬ್ಲೌಸ್ ಹೊಸ್ತಾರಂತ. ಅಯ್ಯ, ಇದು ತಡೀದಿಲ್ಲ ನಾ ಕ್ಯಾರಿ ಬ್ಯಾಗ್ ಚೀಲ ತಗೊಲ್ಲ. ಇಲ್ಲ, ಇನ್ನೊಂದು ಬ್ಯಾಗ್ ತೊಗೊಂಬಿಡ್ಲ.
ನಮ್ಮ ಪದ್ಧತಿ ಏನಿರುತ್ತೆ, ಅವ್ರು ಹೂಗ ಒಯ್ಬೇಕು ಸೀರೆ, ಬ್ಲೌಸ, ಅದು ಇದು ಮದುವೆಗಿದ್ದಾಗ ಇರ್ತೀವಿ.
ಇವನ್ ಏನಾರು ಚೇಂಜ್ ಮಾಡ್ಕೊಂಡು ಕುಂತ್ನಿ ಅಂದ್ರೆ ಕೆಲಸ ಕೆಡ್ತೈತಿ ಈಗ.
ನೋಡ, ಕೈಯಾಗ ಬಳಿ ಇಲ್ಲ, ಹೆಂಗ್ ಕಾಣ್ತದ ಕೈ.
ಇವ ವಾಚ್ ಹುಡ್ಕೊಂದಿನಿ, ವಾಚ್ ಹುಡ್ಕೊಂಡ್ ಮದ ಮದ ಮಧ್ಯಾಹ್ನದಾಗ ಹೋಗುದ.
ಬಾ, ಬಾ, ಇಲ್ಲಿ ಬಾ. ಹತ್ತು ಸರಿ ಪಟ್ಗುರ್ಕೆ ಹೋಗ್ತಾರ ನನ್ನ ಮಂದಿ. ಏನು ದಿವಸ 2 ದಿವಸ ತಂತಂದ ಬಿಡವ ಕರ್ಕೊಂಡು ದೊಡ್ಡ ಗತಿಯಪ್ಪ ನೀ ಅಂತ.
ಹೌದು.
ಇಲ್ಲೇ.
ನಾನು ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಮತ್ತೆ ವಾಪಸ್ ಬರ್ತೀನಿ. ಟೈಮ್ ಈಗ.
ಮುಗಿಸ್ಕೊಂಡ ಬಾ ನೀ, ಸುಳ್ಳ ಏನು?
ಹಾಂ.
ಮುಗಿಸ್ಕೊಂಡ.
ಜಾತ್ರೆ ಒಂದು.
ಒಲ್ಲೆನ.
ಏನು 2 ದಿನ ಅಲ್ಲ, ಏನು 3 ದಿನ, ಮತ್ತೇನು 5 ದಿನ ಆತು, ಏನು 4 ದಿವಸ ಮುಗಿಸ್ಕೊಂಡ್ ಬಂದ್ಬಿಟ್ರೆ ಮುಗಿದು. ಅಲ್ಲಿ ನಿಮ್ಮ ಹೋಗಿ ಜೋಡಾದಂಗೆ ಆಕೈತಿ. ಅಲ್ಲಾಕೈತಿ. ಇಲ್ಲಿ ಬಂದಾರ ಮಾಡೋದು ಏನೈತಿ? ಮತ್ತೆ ಕರ್ಕೊಂಬರೋದು, ಮತ್ತೆ ಕಳ್ಸಕ್ಕೆ ಹೋಗೋದು, ಮತ್ತು 2 ದಿನ ಆಗಾವನ ಬಾ ಅನ್ನೋದು. ವಸ್ತಿ ಅಂದ್ರೆ ಕಳ್ಸಂಗಿಲ್ಲ ಈ ಸಲ. ಇಲ್ಲಿಕಂದ್ರೆ ಎದ್ದು ಬಾ ಈಗ 8 ದಿನ ಏನು ಹರ್ಕೈತಿ.
ಓ ಬ್ಲಾಕಿ, ಏನಲ್ಲೇ ಮಗನ, ನಮ್ಮ ಮನೆ ಕಡೆನೇ ಬರಂಗಿಲ್ಲ. ಬ್ಲಾಕಿ, ನಾನು ಊರಿಗೆ ಹೊಂಟನ್ಲೇ, ಹೊರ್ಗೆ ಹೊಂಟನಿ. ಯಾರು ಬಿಟ್ಟಲ್ಲ ಅಲ್ಲಿ ಕುಂತ ನೋಡ. ಸಂಜೆಗೆ ಸಂಜೆಗೆ ಜಗಳ ಆಕ್ಕೈತಿ. ಏನೋ ಏನೋ ಅಂತಾರಪ್ಪ ಅವ್ರು. ಮೆಳಗಿ ಮ್ಯಾಗ ನೋಡಲ್ಲ ಅವ, ಅವ್ನು ನೋಡಲ್ಲ ಮೆಳಗಿ ಮ್ಯಾಗ. ಏನೋ ಹುಡುಗರು ಇವರು, ಯಾವ ಶನಿರಕ್ಕಾರ. ಅಯ್ಯಪ್ಪ, ರಾಮದುರ್ಗ ಗೋಲ್ಗುನು ನಿಂತ್ಕೊಂಡ್ ಬಂದಿದ್ವಿ. ನಿಂದ್ರ ಸಹಿತ ಜಾಗ ಇರ್ಲಿಲ್ಲ. ಬಸ್ ಹೊಂಟಿತ್ತು. ಮತ್ತು ನಮ್ಮ ಮನೆಯವ್ರು ಬೈಕ್ ತೊಗೊಂಬಂದು ಪಾಪ ಸ್ಟಾಪ್ ಮಾಡಿದ್ರು ಅವರೆಲ್ಲ. ಮುಂದೆ ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದೆ ದೂರ ಹೋಗಿತ್ತು. ಸ್ಟಾಪ್ ಮಾಡಿದ್ವಿ. ಓಡಾಡೆ ಬಂದು ಹತ್ತಿದ್ಯಾ. ಕೊನೆಗೂ ರಾಮದುರ್ಗ ಬಂದು ನಾನು ಬಂದು ಸ್ವಲ್ಪ ಹೊತ್ತು ಕುಂತಿದ್ವಿ, ಕುಂದ್ರಕ ಬಸ್ ಬಂತ. ಈಗ ನಮ್ಮ ಊರ ಕಡೆ ಹೊಂಟೀವಿ, ಕಡೆ. ಬಸ್ ಎಲ್ಲ ಜಲ್ದಿ ಬಂತ, ಖಾಲಿ. ಪಟ್ಕುರ್ಕಿ ಬಂದು ಕೊಡ್ರಿ.
ನಾನು ಊರಿಗೆ ಹೋಗಿದ್ನಲ್ಲ, ಅಲ್ಲಿ ವಿಡಿಯೋ ಮಾಡಿದ್ನಿ, ಬಟ್ ಅವ್ನು ಶೇರ್ ಮಾಡ್ಕೊಳ್ಳೋ ಮನಸ್ಸಿಲ್ಲ, ಶೇರ್ ಮಾಡ್ಕೊಳ್ಳೋಂಗಿಲ್ಲ. ನಾನು ಹೊಳ್ಳಿ ಮತ್ತು ಊರಿಗೆ ಬಂದೆ. ಊರಿಗೆ ಬರಾಕತ್ತೇನೆ, ಸಾರಿ, ಹೋಗಿ ಹೋಗಿ ನಾನು ಊರಿಗೆ ಬರಾಕತ್ತೇನೆ. ಈಗ ನಮ್ಮ ಮನೆಯವ್ರು ಬಂದರು, ಅವ್ರು ನನ್ನ ಕರ್ಕೊಂಡು ಲೋಕಾಪುರಕ್ಕೆ ಹೊಂಟಾರ.
ಊರಾಗಿಂದ ಬಂದ ಹಂಗ ಲೋಕಾಪುರಕ್ಕೆ ಹೊಂಟೇವಿ ನೋಡ್ರಿ. ಇಲ್ಲಿ ನಮ್ಮ ರಿಲೇಟಿವ್ಸ್ ಮದುವೆ ಐತಿ, ಬಾಂಡೆ ಸಂತಿಗೆ ಅಂತೇಳಿ. ನಾನು ನಮ್ಮ ಮನೆಯವರು ಬೈಕ್ ಮ್ಯಾಗ ಹೊಂಟೇವಿ. ಬಂದ ನಮ್ಮ ಕಡೆ ಮದ್ವಿ ಮಾಡಾಕಂದ್ರ ಹೆಣ್ಮಕ್ಳಿಗೆ ಎಲ್ಲಾನು ಕೊಡ್ಬೇಕು ನೋಡ್ರಿ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಂಗಳೂರು ಇವೆಲ್ಲ ಬೆಸ್ಟ್ ಅಂತೆ. ನಾನು ಬಾಂಡೆ ಸಾಮಾನ ಕೊಡಂಗಿಲ್ಲ. ನಮ್ಮ ಕಡೆ ಬರೀ ಬಾಂಡೆ ಸಾಮಾನು. ಬಡವ್ರು ಇರ್ಲಿ, ಶ್ರೀಮಂತ ಶ್ರೀಮಂತ ಸ್ವಲ್ಪ ಈಗ ಕಡಿಮೆ ತಗೊಳ್ದವ್ರು ಬೆಳ್ಳಿ ಬಂಗಾರ ಅವನ್ನ ಇದು ಮಾಡ್ತಾರ. ನಮ್ಮಂಥವ್ರು ಬಡವರು, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಫಸ್ಟ್ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಆಕೈತೆ. 1 ಲಕ್ಷ, 1.5 ಲಕ್ಷ ರೂಪಾಯಿ ಬಾಂಡೆ ಸಾಮಾನು ಹಾಕಾವ್ ನೋಡ್ರಿ ಇವಾಗ. Fridge, washing machine, cooler, fan ಗೀನು ಅವು ಇವು ಅಂತಂದು ಭಾಳ ಬಡವ್ರು ಇದ್ದಾರ, ಅಷ್ಟು ಏನು ಹಾಕ್ಸಂಗಿಲ್ಲ, ಕಮ್ಮಿ ಹಾಕ್ಸಿರ್ತಾರ.
ಭಾಳ ಕಡಿಮೆ.
ಮಳೆ ಸರ್ಸಂಗಿ ಹಿಂಗಾಗೈತೆ ನೋಡಿ ಮಳೆ.
ಶಾನೆ ಭಾಳ.
ನಾನಲ್ಲಿ ಸಿರ್ಸಂಗಿಗೆ ಏನು ಹೋಗಿದ್ನಲ್ಲ, ಒಂದಿನ ಮಧ್ಯಾಹ್ನ ಮ್ಯಾಗ ಹೋಗಿದ್ದೆ. ಹೋಗಿ ಉಳ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದೆ. ಅಲ್ಲಿ ನಾಷ್ಟ ಏನು ಮಾಡಿರ್ಕಿಲ್ಲ, ಹಂಗೆ ಬಂದು ಇಲ್ಲೇ ನಾಷ್ಟ ಆತಿ ಮಾಡ್ಕೊಂಡ್ವಿ ನಾವು. ನಾನು ಮತ್ತು ನಮ್ಮ ಮನೆಯವ್ರು. ನಾ ಎಲ್ಲ ಒಲ್ಲೆ ಅಂತಂದೆ, ಅವರು ನಾಷ್ಟ ಮಾಡಿರ್ಕಿಲ್ಲ ಅಂತ, ಮತ್ತು ನಾನು ನಾಷ್ಟ ಮಾಡಿರ್ಕಿಲ್ಲಲ್ಲ, ಹಾಗಾಗಿ ಅವರು ನನ್ನ ಕೂಡಿ ನಾಷ್ಟ ಮಾಡ್ಕೊಂಡು ಈಗ ವಾಪಸ್ ಮತ್ತು ಅಲ್ಲಿ ಏನು ಬಂಡೆ ಸಂತಿಗೆ ಹೋಗಿದ್ವಲ್ಲ, ಅಲ್ಲಿ ಏನು ವಿಡಿಯೋತಿ ಮಾಡಲಿಲ್ಲ ನಾನು. ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೀವಿ. ನೀವು ಎಲ್ಲರೂ ಕೇಳಾಕತ್ತಿದ್ರಿ, ನೆಕ್ಲೇಸ್ ನೀವು ಗೋಲ್ಡ್ ತೊಗೊಂಬರ್ತೀರಿ ತೋರ್ಸಂಗಿಲ್ಲ ಅಂಥೇಳಿ. ನಾನೀಗ ತೋರ್ಸಾಕತ್ತೀನಿಲ್ಲ, ಇದು ನೆಕ್ಲೇಸ್ ನೋಡಿರಿ. ಇದನ್ನು ಯುಗಾದಿ ಪಾಡ್ಯ ದಿನ ತೊಗೊಂಬಂದಿತ್ತಲ್ಲ, ಅದ ನೆಕ್ಲೇಸ ಇದು. ಈಗ ನಾನು ನಿಮ್ಗೆ ಕ್ಲೋಸಪ್ಪಲ್ಲಿ ತೋರ್ಸಾಕತ್ತೀನಿ. ಡಿಸೈನ್ ಹಿಂಗೈತೆ ನೋಡಿರಿ. 10 ಗ್ರಾಮು 3 ಮಿಲಿ ಅಂತ ಹೇಳ್ತಾರಲ್ಲ, 3 ಮಿಲಿ ಐತಿ. ಅಂದ್ರೆ ಒಂದು ತೊಲೆ ಮ್ಯಾಗ ಐತಿ. 10 ಗ್ರಾಮಿಗೆ ಒಂದು ತೊಲೆ ಅಂತೇವೆ ನಾವು, ಒಂದು ತೊಲೆ ಮ್ಯಾಗ ಐತಿ ಇದು. ಈಗ ರೇಟ್ ಒಂದೊಂದು ದಿನ ಒಂದೊಂದು ಥರ ಇರ್ತೈತಿ. ಗೋಲ್ಡ್ ರೇಟ ಫಿಕ್ಸ್ ಯಾವುದು ಉಳಿವಲ್ತು. ಅದು ಅಕ್ಷಯ ತೃತೀಯ ಟೈಮಲ್ಲಿ ನಾವೇನು ಗೋಲ್ಡ್ ತೊಗೋತೀವಲ್ಲ, ನಮ್ಮ ಕಡೆ ಏನು ಆಫರ್ ಗೀಫರ್ ಅಂತ ಏನೂ ಇಟ್ಟಿರಂಗಿಲ್ಲ. ಬಟ್ ಒಂದು ಇಲ್ಲಿ ಮುಧೋಳಲ್ಲಿ ಒಂದು ಶಾಪಲ್ಲಿ ಆಫರ್ ಇಟ್ಟಿದ್ರಂತ, ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾತು. ನಾವು ಬೇರೆ ನಾವು ಕಾಯಂ ತಗೊಳ್ಳೋ ಅದ್ಯಾವಾಗಿಂದ ನಾವು ಕಾಯಂ ತಗೊಳ್ಳೋ ಅಂಗಡಿ ಒಳಗೆ ಏನೂ ಇರಲಿಲ್ಲ. ಈ ಕಡೆ ನಾವಿಲ್ಲೇ ಇದು ಕಾಮಾಕ್ಷಿ ದೀಪ ಏನೋ ತೊಗೊಂಡ್ವಲ್ಲ, ಅಲ್ಲಿ ಇತ್ತು.
ನಾನು ಇದನ್ನು ನೆಕ್ಲೆಸ್ ತೊಗೊಂಬಂದಿದ್ನಲ್ಲ, ಬೇರೆದವ್ರಿಗೆ ಅಂತೇಳಿ ತೊಗೊಂಬಂದಿದ್ದೆ. ನಾನು ಅದನ್ನು ಹಾಕ್ಕೊಂಡಿಲ್ಲ ಇಲ್ಲಿವರೆಗೂ. ಹಾಕ್ಕೊಂಡು ತೋರಿಸ್ಲ ಅಂತೇಳಿ ನಮ್ಮ ಮನೆಯವ್ರನ್ನ ಕೇಳೀನಿ, ಬೇಡ ಹಾಗೆಲ್ಲ ಹಾಕ್ಕೋಬಾರ್ದು ಅಂತೇಳಿ ಅಂತಂದ್ರೆ. ಬಟ್ ನಮ್ಮ ರೊಕ್ಕ ನಾವೇ ತಂದಿರೋದು. ಆದ್ರೆ ನಾನು ಅವ್ರಿಗೆ ಸಿಕ್ಕಾಪಟ್ಟೆ ರೇಗ್ಸಾಕತ್ತು, ಇಲ್ಲ ವೆಂಕಟೇಶ್ ನಾನು ಹಾಕ್ಕೊಂಡು ನೋಡ್ತೀನಿ, ಹಾಕ್ಕೊಂಡು ತೋರಿಸ್ತೇನೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೆಂಗೆ ಆಕೈತೆ ಅಂಥೇಳಿ ನಾನು. ನಮ್ಮ ಮನೆಯವರು ಹಾಕೋಬಾರ್ದು, ಹಾಕೋಬೇಡ ಅಂಥೇಳಿ ಅವರು ಅವ್ರ ಜೊತೆ ಒಂದಿಟ್ಟು ಇದನ್ನು ಮಾಡಿ ಆಮ್ಯಾಗ ಇಕ್ಕಟ್ಟು ನಿಮಗೆಲ್ಲ ತೋರಿಸಿ ಈಗ ಅದನ್ನು ಬಾಕ್ಸಲ್ಲಿ ಹಾಕಿಡಾಕತ್ತೇನಿ. ಖರೇನೆ ಇಂಥ ನೆಕ್ಲೆಸ್ ಭಾಳ ಚಂದಕ್ಕ, ಸಿಂಪಲ್ಲಾಗಿ 10 ಗ್ರಾಮಲ್ಲೆಲ್ಲ ಆಗಿಬಿಡ್ತಾವಲ್ಲ ಇವು.
ಏನದ? ನಾನು ಆ ಕಡೆ ಕೂದ್ಲ ಮಾರಕೀನಿ. ಬಸ್ ಸ್ಟ್ಯಾಂಡ್ ಬಂದು ಕುಂತೇವಿ ನೋಡ್ರಿ ನಮ್ಮ ಊರಿಗೆ ಹೋಗಕ್ಕಂತ ಹೇಳಿ. ಬಸ್ಸಿಗೋಸ್ಕರ ವೇಟ್. ಒಂದು ಬಸ್ ಜಸ್ಟ್ ಮಿಸ್ ಆತ, ಇನ್ನು ಒಂದು ಬಸ್ ಬರ್ಬೋದು. ಅದಕ್ಕೆ ಹೆಂಗೆ ಹತ್ಬೇಕನ್ನೋ ಚಿಂತೆ ಶುರು ಆಗ್ಬಿಟ್ಟೈತಿ. ಯಾಕಂದ್ರೆ ಭಾಳ ಗದ್ದಲ ಇರ್ತೈತಿ, ನಮ್ಗೆ ನುಗ್ಸಾಡಕ ತಳ್ಳಾಡಕ ಆಗಿಲ್ಲಪ್ಪ. ಒಂದು ಬ್ಯಾಗ್ ಬೇರೆ ಐತಿ, ಬ್ಯಾಗ್ ಹೊತ್ಕೊಂಡು ಹತ್ತೋದು ಹೆಂಗಂತ ಚಿಂತೆ ಮಾಡಾಕತ್ತೇನಿ. ಹಿಂದೆ ಮುಂದೆ ಎರಡು ಬಸ್ ಬಂದ್ಬಿಡ್ಬೇಕು ಖುಷಿ. ಒಂದು ತುಂಬಿರ್ಬೇಕು, ಒಂದು ಖಾಲಿ ಇರ್ಬೇಕು. ಹೌದಿಲ್ರಿ? ಕಲ್ಪನೆ ಮಾಡ್ಕೋಬೇಕು, ಹಂಗ ಆಕ್ಕೈತಿ ಇಲ್ಲ ಅಂತಲ್ಲ. ನಮ್ಮ ಮುಖ ನೋಡ್ರಿ, ದಿನ ದಿನ ಹಾಳಾಗತ್ತಿದೆ, ಪಿಂಪಲ್ ಐತಿ. ಬಸ್ ಸ್ಟ್ಯಾಂಡ್ ಕುಂತ್ ಮುಖ ನೋಡ್ಕೊಳತ್ತ ಮತ್ತೇನ್ ಮಾಡೋದ್ರಿ, ಬ್ಯಾಸರ ಬಿಟ್ಟೈತಿ ಬಸ್ ಸ್ಟ್ಯಾಂಡ್ ಕುಂತ. ಕರಗ ಬಳಗೇನಿಲ್ಲ ಈ ಸಲ. ರಾಮದುರ್ಗ ಈಗ ಬಂದೀವಿ. ರಾಮದುರ್ಗ ಬರೋವರೆಗೂ ನಮ್ಗೆ ಕುಂದ್ರಾ ಸೀಟ ಸಿಗ್ಲಿಲ್ಲ. ಇನ್ನು ಅಲ್ಲಿ ಮುಂದೆ ನೆಕ್ಸ್ಟ್ ಡಿಪೋಗೆ ಹೋಗ್ಬೇಕಾ. ಈಗ ಇಲ್ಲಿ ಇಳ್ಕೋತಾರಲ್ಲ, ಹಂಗಾಗಿ ಈಗ ಸೀಟ್ ಸಿಕ್ತ. ಬ್ಯಾಗ್ ಹಿಂದಿಟ್ಟೇವಿ. ಇಲ್ಲಿ ಮುಂದೆ ದೊಡ್ಡ ಕಷ್ಟ ನಮಗೆ ಬ್ಯಾಗ್ ತಗೊಳ್ಳೋದು. ಇನ್ನು ಇಲ್ಲಿ ಡಿಪೋದಾಗ ಒಂದು 10 ನಿಮಿಷ ಟೈಮ್ ಐತಂತ. ಆಮ್ಯಾಗ ನೆಕ್ಸ್ಟ್ ಊರಿಗೆ ನೋಡ್ರಿ, ನಮ್ಮ ಮನೆಯವ್ರು ಬಂದು ಕಾಯ್ಕೊಂತ ನಿಂತಿರ್ತಾರೆ ಬಟಬರ್ಕಿ ಒಳಗೆ.